ನೋಡಿ, ಇಷ್ಟೊಂದು ರಾಶಿ ಪಾತ್ರೆಗಳು. ಮಧ್ಯಾಹ್ನದಿಂದ ಬೆಳಗ್ಗೆಯಿಂದ ಏನು ಮಾಡಿದೆ ಏನು ಮಾಡಿದೆ ಅಂತ ಬೇರೆ ಅಂದ್ಬಿಡ್ತು. ಇವಾಗ ಬೆಣ್ಣೆ ಮಾಡಬೇಕು, ತುಪ್ಪ ಬೇರೆ ಎಲ್ಲ ಹಿಂಗಿಂಗೆಲ್ಲ ಅಳಾಡಿಸ್ಬಿಟ್ಟಿದ್ದಾಳೆ ಋತಿಕಾ. ಅದಕ್ಕೆ ಫುಲ್ಲು ಡಬ್ಬಿಗೆಲ್ಲ ತಾಕ್ಬಿಟ್ಟಿದ್ದೆ. ರಾಶಿ ಪಾತ್ರೆ ಬೇರೆ ಕ್ಲೀನ್ ಮಾಡಬೇಕು. ನೋಡಿ, ಇವಾಗ ಇಬ್ಬರು ಮಲ್ಕೊಂಡಿದ್ದಾರೆ. ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ, ಯಾಕಂದರೆ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಇಲ್ಲಾಗ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ಕಾವ್ಯ ಅನ್ನೋರು ಮೆಸೇಜ್ ಮಾಡಿದ್ರಿ, ತುಂಬ ಖುಷಿ ಆಯಿತು. ಅವರು ಪಾಪ ಅವಾಗಿಂದ ಹೇಳ್ತಾಯಿದ್ರು, ನಾನು ಅಷ್ಟೊಂದು ಇದು ಮಾಡ್ತಾ ಇರಲಿಲ್ಲ. ಮತ್ತೆ ನಿನ್ನೆ ಕಮೆಂಟ್ ಮಾಡಿದ್ರಿ, thank you so much ಆ ಕಮೆಂಟಿಗೆ. ನಾನು ನನ್ನ ಮನಸ್ಸಲ್ಲಿ ಅದೇ ಇತ್ತು ಮಾಡಬೇಕು ಅಂತಂದೇಳಿ, ಡೈಲಿ ಮಕ್ಕಳ ಬಗ್ಗೆ ಲಾಗ್ ಮಾಡಿ, ಡೈಲಿ ಲಾಗ್ ಮಾಡಿ ಮಕ್ಕಳು ರೂಟೀನ್ ಬಗ್ಗೆ ಅಂತಂದೇಳಿ ಕೇಳಿದ್ರಿ. ಸೊ ಅದ್ರ ಬಗ್ಗೆ ಮಾಡಬೇಕು ಮಾಡಬೇಕು ಅಂತ ಅನ್ಕೊತಾ ಇದ್ದೆ, ಆಗ್ತಾ ಇರಲಿಲ್ಲ. ಅದಕ್ಕೆ ಇನ್ನು ಮುಂದೆ ಏನು ಮಾಡಬೇಕು ಅಂತಂದರೆ, ಅದರ ಬಗ್ಗೆ ಮಕ್ಕಳ ಬಗ್ಗೆನೇ ಡೈಲಿ ರೂಟೀನ್ ಬಗ್ಗೆ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಡೇ ಫುಲ್ಲು ನಾನು ಏನು ವರ್ಕ್ ಮಾಡ್ತೀನಿ, ಮಕ್ಕಳದೆಲ್ಲ ಹೇಗೆ ಬೆಳೆಸ್ತಾ ಇದ್ದೀನಿ, ಮಕ್ಕಳು ಯಾವ ಥರ ಇರ್ತಾರೆ ಮನೆಯಲ್ಲಿ ಅನ್ನೋದನ್ನು ಡೈಲಿ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇವತ್ತೇನೆಂದರೆ ಈ ಲಾಗ್ ಮಾಡ್ತಾಯಿರೋದು ಮಧ್ಯಾಹ್ನ ಆಗಲೇ 2 ಗಂಟೆ ಆಗ್ತಾಯಿದೆ. ಸೊ ಇವಾಗ ಲಾಗ್ ಮಾಡ್ತಾಯಿದ್ದೀನಿ ನಾನು. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಏನೇನು ಮಾಡಿದೆ ಅನ್ನೋದನ್ನು ಹೇಳ್ಬಿಡ್ತೀನಿ. ಬೆಳಗ್ಗೆ ಎದ್ದು ಪಲಾವೆಲ್ಲ ಮಾಡಿ ನಮ್ಮ ಯಜಮಾನ್ರು ತಿಂಡಿ ತಿನ್ಕೊಂಡು ಅವರು ಕೆಲಸಕ್ಕೆ ಹೊರಟೋಯ್ತು. ಆಮೇಲೆ ನನ್ನ ಮಕ್ಕಳು ಎದ್ದು ಬಂದರು. ಎದ್ದು ಬರೋ ತಡ 9:30ಗೆ ಹಂಗೆಲ್ಲ ಸರಿ ಗಿರಿ ಮಾಡಿ ಸರಿ ತಿನ್ನಿಸಿ ಮತ್ತು ಅವ್ರಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಮಲಗೋಷ್ಟು ಒಳಗಡೆ ಎಲ್ಲ ಒಂದು 12:30 ಹಂಗಾಯಿತು. ಆಮೇಲೆ ಮಧ್ಯಾಹ್ನ ಮತ್ತೆ ಊಟಕ್ಕೆ ಬರ್ತಾರಲ್ವ, ಹಾಗೆ ಒಂದು ರೈಸು, ಸಿಂಪಲಾಗಿ ಒಂದು ಸಾಂಬಾರು. ಮತ್ತು ಇವಾಗ ಮಕ್ಕಳನ್ನ ಇಬ್ಬರನ್ನೂ ಮಲಗಿಸಿದ್ದೀನಿ. ಇವಾಗ ನೀವು ನೋಡ್ಬೋದು ಮಕ್ಕಳು ಮಲಗಿರೋದನ್ನು. ನೋಡಿ, ಇವಾಗ ಇಬ್ಬರು ಮಲ್ಕೊಂಡಿದ್ದಾರೆ. ಇಬ್ಬರು ಮಲ್ಕೊಂಡಿದ್ದಾರೆ. ಮಾತಾಡೋಣ ಅಂತ ಅಂದ್ಕೊಂಡೆ, ಮತ್ತೆ ಎಚ್ಚರಿಕೆ ಆಗಿಬಿಟ್ರೆ ಎದ್ದೇಳ್ತಾರೆ ಅವರು. ಆಮೇಲೆ ಮತ್ತೆ ಸಮಾಧಾನ ಮಾಡೋದು ಕಷ್ಟ. ನನಗಿನ್ನೂ ಸ್ವಲ್ಪ ಕೆಲಸ ಇದೆ. ಬಟ್ಟೆ ಒಣಗಾಕಿದ್ದೆ, ಬಟ್ಟೆ ವಾಷಿಂಗ್ ಮಿಷಿನ್ ಎಲ್ಲ ಕ್ಲೀನ್ ಮಾಡಿತ್ತು. ಬಟ್ಟೆನ ಇವಾಗ ತೆಗಿಬೇಕು, ಮಧ್ಯಾಹ್ನ ಆಯ್ತಾರೋ ಒಣಗಿರುತ್ತೆ. ಅದೇನೋ ಒಂದು ಅರ್ಧ ಗಂಟೆ ಒಂದು ತಾಸಿದ್ರೆ ಸಾಕು, ಬಟ್ಟೆ ಕೆಲಸ ಮುಗಿಯುತ್ತೆ, ಒಣಗೋಗುತ್ತೆ. ಮಕ್ಕಳು ನಿದ್ದೆ ಇವಾಗ ಸ್ನಾನ ಆಗತ್ತಡ ಮಲ್ಕೊಂಡ್ಬಿಡ್ತಾರೆ ಅವರು. ಮಲ್ಕೊಂಡು ಇವಾಗ ಒಂದು ಅರ್ಧ ಗಂಟೆ ಅಥವಾ ಒಂದು ತಾಸು ಮಲಗ್ತಾರೆ. ಇಲ್ಲಾಂದರೆ ಒಬ್ಬೊಬ್ಬರು ಬೇಗ ಅವ್ರಿಗೆ ಯಾವಾಗ ಇಷ್ಟ ಆಗುತ್ತೆ ಅವಾಗ ಎದ್ದೇಳ್ತಾರೆ.
ಎದ್ದಾದಮೇಲೆ ಇವಾಗ ಬಿಸಿ ಬಿಸಿ ಅನ್ನ ಮಾಡಿಟ್ಟಿದ್ದೀನಿ. ಅನ್ನ ಸ್ವಲ್ಪ ತುಪ್ಪ ಒಂಚೂರು ತಿಳಿ ಸಾರು ಅಂತಂದೇಳಿ ಹಾಕಿ ಮಕ್ಕಳಿಗೆ ತಿನ್ನಿಸಿದರೆ ತಿನ್ಕಂತಾರೆ. ಆಟ ಆಡ್ಕೊಂಡು ತಿನ್ನೋದು ನನ್ನ ಮಕ್ಳು. ಇವಾಗ ಕಾಲ ಮೇಲೆ ಹಾಕ್ಕೊಂಡು ತಿನ್ಸೋಕ್ಕೆಲ್ಲ ಆಗಲ್ಲ. ಇವಾಗ 11 ಮಂತ್ ರನ್ನಿಂಗ್ ಅಲ್ವಾ, ಸೊ ಹಂಗಾಗಿ ಡಾಕ್ಟ್ರ್ ಹೇಳ್ದಂಗೆ 4 ಟೈಮ್ ನಾನು ತಿನ್ನಿಸ್ತಾ ಇದ್ದೀನಿ. ಮಧ್ಯೆ ಬಿಸ್ಕೆಟು ಮತ್ತು ಆಮೇಲೆ ಆ್ಯಪಲ್ಲು ಈ ಥರ ಫ್ರೂಟ್ಸ್ ಎಲ್ಲ ತಿನ್ನಿಸ್ತಾ ಇದ್ದೀನಿ. ನೀವಾದ್ರೂ ಅಷ್ಟೇ ಮಕ್ಕಳು ತೂಕ ಚೆನ್ನಾಗಿ ಆಗಬೇಕಂದ್ರೆ ಈ ಥರದ್ದೆಲ್ಲ ಮಾಡಿ. ಮತ್ತು ಆಮೇಲೆ ಇಷ್ಟ ಇವಾಗ ಮಧ್ಯಾಹ್ನಕ್ಕೆ ನಮ್ಮ ಯಜಮಾನ್ರು ಬಂದು ಊಟ ಮಾಡಿಕೊಂಡು ಅವರು ಬರೋದು ಲೇಟ್ ಆದರೆ ನಾನು ಅಷ್ಟರೊಳಗಡೆ ಬಟ್ಟೆ ತೆಗೆದು ಪಾತ್ರೆ ಎಲ್ಲ ತೊಳೆದು ಹಾಕ್ಬಿಡ್ತೀನಿ. ಇವಾಗ ಇನ್ನು ಬೆಣ್ಣೆ ತೆಗ್ದಿಟ್ಟಿದ್ದೀನಿ, ಒಂದು ವಾರದ್ದು ಇದು. ಇವಾಗ ಬೆಣ್ಣೆ ಮಾಡಬೇಕು. ತುಪ್ಪ ಬೇರೆ ಖಾಲಿ ಆಯಿತು. ತುಪ್ಪ ನೋಡಿ ನನ್ನ ಮಗಳು ಎಲ್ಲ ಹಿಂಗಿಂಗೆಲ್ಲ ಅಳಾಡಿಸ್ಬಿಟ್ಟಿದ್ದಾಳೆ ಋತಿಕಾ, ಅದಕ್ಕೆ ಫುಲ್ಲು ಡಬ್ಬಿಗೆಲ್ಲ ತಾಕ್ಬಿಟ್ಟಿದೆ. ತುಪ್ಪ ಬೇರೆ ಖಾಲಿ ಆಗ್ತಾಯಿದೆ, ಅದಕ್ಕೋಸ್ಕರ ಇವಾಗ ಕೆನೆ ತೆಗ್ದಿರೋದನ್ನು ಬೆಣ್ಣೆ ಮಾಡಿ ಇವಾಗ ಮಧ್ಯಾಹ್ನದಿಂದ ಇಷ್ಟು ಕೆಲಸ ಐತೆ. ಬೆಣ್ಣೆ ಮಾಡಿ ಇಲ್ಲಿ ನೋಡ್ಬೋದು, 2 ಉಂಡೆ ಬೆಣ್ಣೆ ಉಂಡೆ ಇಷ್ಟನ್ನು ತೆಗೆದಿಟ್ಟಿದ್ದೀನಿ ನಾನು. ಇದನ್ನು ಮತ್ತು ಇವಾಗ ಅದು ಎರಡು ಸೇರಿ 3 ಉಂಡೆ ಆಗುತ್ತೆ. 3 ಉಂಡೆನ ಇವಾಗ ತುಪ್ಪ ಮಾಡಿ ಇಡಬೇಕು. ಮತ್ತು ಇವಾಗ ನೋಡಿ ನೀವು ಏನು ಕೆಲಸ ಇದೆ ಅಂತಂದೇಳಿ, ಎಷ್ಟು ಕೆಲಸ ಮಾಡ್ತಾಯಿದ್ರೂ ಮಾಡ್ತಾನೇ ಇರಬೇಕು. ಕೆಲಸಗಳು ಆಗೋದೇ ಇಲ್ಲ ಅನ್ನತ್ತೆ, ಒಂದಾಗತ್ತಾಡು ಒಂದು ಒಂದಾಗತ್ತಾಡು ಒಂದು ಕೆಲಸಗಳು. ಇವಾಗ ನೋಡಿ ಇಲ್ಲಿ ಬಟ್ಟೆ ರಾಶಿ ಬಟ್ಟೆಗಳು ಒಣಗಿರೋದಿದೆ, ಅದನ್ನು ಮಡಚಿಡಬೇಕು. ಹೊರಗಡೆಯಿಂದ ಬಟ್ಟೆ ತೆಗಿಬೇಕು. ಪಾತ್ರೆ ನೋಡಿ ಎಷ್ಟು ರಾಶಿ ಪಾತ್ರೆ ಇದೆ ನೋಡಿ, ಇಷ್ಟೊಂದು ರಾಶಿ ಪಾತ್ರೆಗಳು ಬೇರೆ ಇದ್ದಾವೆ. ರಾಶಿ ಪಾತ್ರೆ ಬೇರೆ ಕ್ಲೀನ್ ಮಾಡಬೇಕು. ಕೆಲಸ ಮಾಡಿದ್ರೂ ಆಮೇಲೆ ಮಧ್ಯಾಹ್ನದಿಂದ ಬೆಳಗ್ಗೆಯಿಂದ ಏನು ಮಾಡಿದೆ ಏನು ಮಾಡಿದೆ ಅಂತ ಬೇರೆ ಅಂದ್ಬಿಡ್ತಾರೆ. ಅದೇ ಒಂದು ಅದೇ ಅವಾಗೆ ಬೇಜಾರಾಗೋದು. ಇವಾಗ ನೋಡಿ ಎದ್ದಾಗ್ಲಿಂದ ಎಷ್ಟೊಂದು ಕೆಲಸ ಹೇಳೋಕ್ಕಾಗಲ್ಲ, ಟೈಮಿಂಗ್ಸು ಬೇಗ ಓಡ್ತಾನೇ ಇರುತ್ತೆ. ಮಾಡ್ತಾನೇ ಇದ್ದರೆ ಇಷ್ಟೆಲ್ಲ ಕೆಲಸ ಇದೆ ಇನ್ನು. ಅದಕ್ಕೆ ಇವು ಡೈಲಿ ಲಾಗ್ ಮಕ್ಕಳದು ರೂಟೀನ್ ಬಗ್ಗೆ ಮಾಡಬೇಕಂತ ಅಂದ್ಕೊತೀನಿ. ಏನಾಗುತ್ತಂದರೆ ಋತಿಕಾ ತುಂಬ ಅಳ್ತಾಳೆ, ಅದಕ್ಕೋಸ್ಕರನೇ ನನಗೆ ಇಷ್ಟು ದಿನ ಹಿಂದೆ ಮುಂದೆ ಮಾಡ್ತಾಯಿದ್ದೆ ಅದು ವೀಡಿಯೋ ಮಾಡೋದಕ್ಕೋಸ್ಕರ. ಬಟ್ ಇವಾಗ ಪರವಾಗಿಲ್ಲ, ಯಾವಾಗ ಯಾವಾಗ ಅವಳು ಸೈಲೆಂಟಾಗಿರ್ತಾಳೆ ಅವಾಗೆಲ್ಲ ತೋರಿಸ್ಬಿಡೋಣ. ಯಾವಾಗೆಲ್ಲ ಟೈಮ್ ಸಿಗುತ್ತೆ, ಡೇ ಒಂದು ದಿನದಲ್ಲಿ ಯಾವಾಗೆಲ್ಲ ಟೈಮ್ ಸಿಗುತ್ತೆ, ಒಂದು ಹಾಫ್ ಹಾಫ್ ಟೈಮ್ ಸಿಕ್ಕರೂ ಸಾಕು, ಒಂದು 10-15 ನಿಮಿಷ ಅಲ್ವಾ ವೀಡಿಯೋ ಮಾಡೋದು, ಅದನ್ನು ಹಾಕ್ಬಿಡ್ತೀನಿ. ಯಾಕಂದರೆ ಲಾಂಗ್ ವೀಡಿಯೋ ಎಲ್ಲ ಯಾರೂ ನೋಡಲ್ಲ, ಸ್ಕಿಪ್ ಮಾಡಿಬಿಡ್ತಾರೆ. ಸೊ ಅದಕ್ಕೆ ಇನ್ನು ಮುಂದೆ ಆ ಥರ ವೀಡಿಯೋಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ತುಂಬ ಅಂದರೆ ತುಂಬ ಎಲ್ಪ್ ಆಗುತ್ತೆ.
ಆದರೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ಗಳೆಲ್ಲ ಬರ್ತಾಯಿದೆ. ನಮ್ಮ ಯಜಮಾನ್ರು ತುಂಬ ಖುಷಿ ಆಗ್ತಾ ಇದ್ದಾರೆ, ಜನ ತುಂಬ ಇಷ್ಟಪಡ್ತಾ ಇದ್ದಾರೆ, ಒಳ್ಳೆಯ ಕಂಟೆಂಟ್ ಆಗ್ತಾ ಇದೆಯಾ, ತುಂಬ ಆ ಕಮೆಂಟ್ಸು ನೋಡ್ತಿರ್ತಾರೆ ಅವರೂ, ಯಾವ ಥರ ಕಮೆಂಟ್ ಬರ್ತಾ ಇರುತ್ತೆ ನನ್ನ ಹೆಂಡ್ತಿಗೆ ಹೆಂಗೆ ಅಂತಂದೇಳಿ ನೋಡ್ತಾರೆ. ತುಂಬ ಗುಡ್ ಕಮೆಂಟ್ಗಳೆಲ್ಲ ಇರುತ್ತೆ, ಜಾಸ್ತಿ ಎಲ್ಲ ಗುಡ್ ಕಮೆಂಟ್ಗಳೇ ನನಗೆ ಬರ್ತಾ ಇರೋದು. ತುಂಬ ಖುಷಿ ಆಗುತ್ತೆ. ನಾನು ಅಂದ್ಕೊಂಡಿದ್ದೆ ಒಂದು, ಈ ಸೋಷಿಯಲ್ ಮೀಡ್ಯಾದಲ್ಲಿ ಏನಾದರೂ ನಾನು ವರ್ಕ್ ಮಾಡಿದರೆ ಗುಡ್ ಕಮೆಂಟ್ಗಳು ಇರಬೇಕು ಹೊರ್ತು ಬ್ಯಾಡ್ ಕಮೆಂಟ್ಗಳು ಇರಬಾರ್ದು ಅಂತಂದು ಹೇಳಿನೇ ಥಿಂಕ್ ಮಾಡಿದ್ದೆ. ಬಟ್ ದೇವರ ಆಶೀರ್ವಾದ, ನಿಮ್ಮ ಆಶೀರ್ವಾದ ಅಂದ್ಕೊತೀನಿ, ಒಳ್ಳೆ ಕಮೆಂಟ್ಗಳು ಬರುತ್ತೆ, ತುಂಬ ಖುಷಿ ಆಗುತ್ತೆ. ಇನ್ನೂ ಲಾಗ್ ಮಾಡಬೇಕು ಅಂತಂದೇಳಿ ಅನಿಸುತ್ತೆ. ಹೀಗೆ ಲಾಗ್ ಮಾಡ್ತಾ ಇರ್ತೀನಿ ಮಕ್ಕಳ ಬಗ್ಗೆ, ರೂಟೀನ್ ಬಗ್ಗೆ, ದಿನನಿತ್ಯ ಏನೆಲ್ಲ ಮಾಡ್ತಾರೆ ಅನ್ನೋದನ್ನು. ಇನ್ನು ನಾಳೆ ಅಥವಾ ನಾಳಿಂದನೇ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ನೋಡೋಣ, ಇವತ್ತಿಂದನೇ ಪ್ರಯತ್ನ ಪಡ್ತೀನಿ. ಆಗಿಲ್ಲ ಅಂದರೆ ಒಂದೆರಡು ದಿನ ಲೇಟ್ ಆಗ್ಬೋದು ಅಷ್ಟೇ. ಡೈಲಿ ಏನಾದರೂ ಅಕಸ್ಮಾತ್ ಏನಾದರೂ ಟಿಪ್ಸ್ ಹೇಳಿ ಅಂತಂದೇಳಿ ಏನಾದರೂ ಕಮೆಂಟ್ ಬಾಕ್ಸಲ್ಲಿ ಬಂದಿದ್ದರೆ ಅದರ ಬಗ್ಗೆ ತಿಳಿಸ್ಬೇಕಾಗತ್ತೆ. ಆವತ್ತಿನ ದಿನ ಡೈಲಿ ರೂಟೀನ್ ಬಗ್ಗೆ ಹಾಕಲ್ಲ, ಅದು ಏನಾದರೂ ಡೌಟ್ ಇರೋದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಿರ್ತೀನಿ. ಓಕೆ, thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಯಾಕಂದರೆ ಬೇಗ ಮುಗಿಸ್ತಿದ್ದೀನಿ, ಯಾಕಂತಂದರೆ ನೋಡಿದ್ರಲ್ವ ಇನ್ನೂ ರಾಶಿ ಪಾತ್ರೆ ಇದೆ. ಇವಾಗ ಟಬ್ ಬೇರೆ ತೆಗೆದಿಟ್ಟಿದ್ದೀನಿ. ಈಗ ಬಟ್ಟೆ ಆಚೆಗಡೆ ಬಟ್ಟೆ ಒಣಗಾಕಿದ್ದೀನಿ, ಬಟ್ಟೆ ತರಬೇಕು. ಅದಕ್ಕೆ ಇವಾಗ ಕಸ ಗುಡಿಸಿ ಒರೆಸಿದ್ದೆಲ್ಲ ಆಯಿತು, ಮಧ್ಯಾಹ್ನದ ಅಡುಗೆ ಆಯಿತು, ಮಕ್ಳ ಕೆಲಸ ಮುಗೀತು, ಅವ್ರಿಗೆ ಎದ್ದ ತಡ ಒಂದು ಊಟ, ಒಂದು ಸಾಯಂಕಾಲ ಏನಾದರೂ ಒಂದು ಸ್ನ್ಯಾಕ್ಸು, ಆಮೇಲೆ ಪಾತ್ರೆ. ಇನ್ನೂ ರೆಸ್ಟ್ ಮಾಡೋಕ್ಕೆ ಇರಲ್ಲ ನನಗೆ. ಏನಂದರೆ ರಾತ್ರಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೋದು ನಾನು, ಅವ್ರು ಮಲ್ಕೊಂಡಾಗೆ ಮಲ್ಕೊಂಬಿಡ್ತೀನಿ. ಈ ಮಧ್ಯಾಹ್ನ ಟೈಮ್ ಅಂದರೆ ಮಲ್ಗೋಕ್ಕಾಗಲ್ಲ, ಯಾಕಂದರೆ ಕೆಲಸಗಳು ಬೇರೆ ಇರ್ತಾವಲ್ಲ, ಅದಕ್ಕೋಸ್ಕರ ಮಲ್ಗೋಕ್ಕಾಗಲ್ಲ. ಮಲ್ಕೊಂಡ್ರೆ ಸುಮ್ಮನೆ ದಪ್ಪ ಆಗ್ಬಿಡ್ತೀನಿ ಇವಾಗ. ಯಾಕಂದರೆ ಸಿಜೇರಿಯನ್ ಆದಮೇಲೆ ಒಬ್ಬೊಬ್ಬರಿಗೆ ಎಷ್ಟು ಸಣ್ಣ ಇರ್ತಾರೆ ಸಿಜೇರಿಯನ್ ಆದರೂ, ಬಟ್ ನನ್ನ ಬಾಡಿ ಯಾಕೇನೋ ಸ್ವಲ್ಪ ದಪ್ಪ ಆಗ್ಬಿಡ್ತು. ದಪ್ಪ, ತೀರಾ ದಪ್ಪ ಆಗೋಗ್ಬಿಟ್ಟೆ ನಾನು. ಸಣ್ಣ ಇದ್ದೆ, ಚೆನ್ನಾಗಿ ಕಡ್ಡಿ ಥರ ಇದ್ದೆ, ಇವಾಗ ತುಂಬ ತೀರಾ ದಪ್ಪ ಆಗೋಗ್ಬಿಟ್ಟೆ. ಅದಕ್ಕಾಗಿ ಇವಾಗ ಮಧ್ಯಾಹ್ನನೂ ನಿದ್ದೆ ಮಾಡೋದು ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ. ಅಕಸ್ಮಾತ್ ನಿದ್ದೆ ಮಾಡ್ಬೇಕಂದ್ರೂ ನನ್ನ ಮಕ್ಕಳು ಬಿಡಲ್ಲ ಇವಾಗ, ಅವ್ರು ನೋಡ್ಕೊಳ್ಳೋಕ್ಕೆ ಟೈಮ್ ಸರಿ ಹೋಗ್ಬಿಡುತ್ತೆ. ಓಕೆ, ಅದೇ ಈ ವಿಡಿಯೋ ಇದನ್ನೇ ಹೇಳ್ಬೇಕಂತಂದೇಳಿ ಮಾಡಿದ್ದೆ. ಇನ್ನೊಂದು ಸರಿ thank you so much Kavya ಅವರೇ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮರೆಯೋಕ್ಕೆ ಹೋಗಬೇಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್, ಪ್ಲೀಸ್. ಓಕೆ.